ತನ್ನ ಸತಿಯಳಾದ ಮೈತ್ರಾದೇವಿಗೆ ಯಾಜ್ಞವಲ್ಕ್ಯರು ಪೇಳುವೆನು ದಶಭಾವ ಲಕ್ಷಣವನ್ನು ಕೇಳು ನೀನು ಅರಿವುದು ಅಂತಂದು. ಕಲ್ಪಿತ ಪುರುಷನಲ್ಲಿ ದಶಭಾವದ ಲಕ್ಷಣಗಳನ್ನು ಇಲ್ಲಿ ನಿರೂಪಿಸುತ್ತಾರೆ ಯಾಜ್ಞವಲ್ಕ್ಯರು. ಯಾವ ರೀತಿ ಅಂದರೆ, ತನು ಮಾನಸಾದಿಗಳು ಎನಿಪಲ್ಲಿ ಪರತತ್ವದ ಅನುಭೂತಿಯೊಳು ನಾನು ಎಂದಲ್ಲದೆ ಅನುದಿನ ಇರಲರಿಯದೆ ಕಥದಿಂದ ಮಾನಿನಿ ಕೇಳ್ ಹಂಬಾವ ಪರನಕ್ಕು ಅಂತಂದು. ಹಂಭಾವ ಮೊದಲನೆಯದು ಹೇಳ್ತಾರೆ ಅವರು. ಹಂಭಾವ ಅಂತಂದರೆ ಅಹಂಕಾರ. ಇದೇ ಎಲ್ಲವಕ್ಕೂ ಹುಟ್ಟಿನ ಪ್ರವೃತ್ತಿಯನ್ನು ನಮಗೆ ಬೆಳೆಸುವುದು ನಮ್ಮಲ್ಲಿರುವ ನಾನೆಂಬ ಅಹಂಕಾರವೇ. ಇಲ್ಲಿ ಅನುದಿನವೂ ಇರಲಿ ಇರಲರಿಯದ ಕಥದಿಂದ ಅಂದರೆ ನಾನು ಎಂದು ದೇಹವನ್ನು ಮುಟ್ಟಿ ಮುಟ್ಟಿ ನಾವೆಲ್ಲರೂ ಮಾತನಾಡುತ್ತೇವೆ. ಇದು ಅನುದಿನವೂ ನಮ್ಮಲ್ಲಿ ಇದ್ದೇ ಇರುತ್ತದೆ. ಯಾವುದೇ ಮಾತಾಗಲಿ, ಯಾವುದೇ ಕಾರ್ಯಗಳಾಗಲಿ, ನಾನು ಎಂಬ ಅಲ್ಲಿ ಮಾತು ಎದ್ದೇಳುವುದು. ನಾನು ಎಂದರೆ ಅಹಂಕಾರ. ಹೀಗೆ ತನು ಮಾನಸಾದಿಗಳು ಎನಿಪಲ್ಲಿ, ತನುವಿನ ಹಿಡಿದು ನಾವು ನಾನು ಅನ್ನುತ್ತೇವೆ. ಅದು ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ ಎಲ್ಲವಕ್ಕೂ ನಾನೆಂಬ ಅಹಂಕಾರ ನಮ್ಮ ಮನಸ್ಸಿನಲ್ಲಿ, ನಮ್ಮ ಬುದ್ಧಿಯಲ್ಲಿ ಅದು ಎದ್ದೇಳುವುದು. ಆದರೂ ಪರತತ್ವದ ಅನುಭೂತಿಯಳು ನಾನು ಪರತತ್ವನಾಗಿ ವಿಚಾರವನ್ನು ಮಾಡಿದರೆ ನಾನು ಬ್ರಹ್ಮನೇ ಇದ್ದೀನಿ, ನಾನೇ ಬ್ರಹ್ಮ ಎಂಬುವುದು ಕೂಡ ಅದು ಅಹಂಭಾವವೇ ಎಂದು ಇಲ್ಲಿ ಯಾಜ್ಞವಲ್ಕ್ಯರು ತನ್ನ ಸತಿಯಳಾದ ಮೈತ್ರಾದೇವಿಗೆ ಇಲ್ಲಿ ಹೇಳಿಕೊಡುವರು. ಅಂದರೆ ಬ್ರಹ್ಮನೇ ನಾನು, ನಾನೇ ಬ್ರಹ್ಮ ಎನ್ನುವುದು. ಅಂದರೆ ದೇಹ ಇಪ್ಪತ್ತೈದು ತತ್ವಗಳಿಂದ ಆದಂಥ ಇದು ಆಕಾರ. ಇದು ದಿನ ದಿನಕ್ಕೂ ಸಮಯ ಸಮಯಕ್ಕೂ ನಿಮಿಷ ನಿಮಿಷಕ್ಕೆ ವಿಕೃತಿಯನ್ನು ಹೊಂದುತ್ತಾ ಹೊಂದುತ್ತಾ ಹೋದರೂ ಕೂಡ ನಾನು ಎಂಬುವುದು ಇಲ್ಲಿ ನಮ್ಮಲ್ಲಿ ಗಟ್ಟಿಯಾಗಿ ನೆಲೆಯೂರುವುದು. ಎಲ್ಲದಕ್ಕೂ ನಾನೆಂದಲ್ಲದೆ ಈ ದೇಹ ಎಲ್ಲಿಯೂ ಹೋಗಲಾರದು. ಅದಕ್ಕೆ ಅನುದಿನವೂ ಅನುದಿನವೂ ನಾನೆಂಬ ಕಥದಿಂದ ಕೇಳು, ಇದು ಅಹಂಭಾವದ ಪರ ಒಕ್ಕು ಎಂತೆಂದು ಈ ರೀತಿಯಾದಂಥ ಯಾಜ್ಞವಲ್ಕ್ಯರು ಮೈತ್ರಾದೇವಿಗೆ ತಿಳಿಸಿಕೊಟ್ಟರು. ಈ ಅಹಂಕಾರವೇ ನಮಗೆ ಮೋಕ್ಷಕ್ಕೆ ದೂರ ಬಿಡುವುದು ಎಂದು ಮಾನವ ತನ್ನಲ್ಲಿರ್ತಕ್ಕಂಥ ಈ ಅಹಂಕಾರವನ್ನು ದೂರೀಕರಿಸುವನು, ಆಗ ಆತ ಮೋಕ್ಷದ ಹಾದಿಯಲ್ಲಿ ಇರುವನು. ಧನ್ಯವಾದಗಳು.